ಸುಮಾರು 9 ಜನ ಸಾವನ್ನಪ್ಪಿರುವಂಥದ್ದು, ಇನ್ನೂ ಹಲವಾರು ಜನ ಗಾಯಗೊಂಡು ಆಸ್ಪತ್ರೆಯಲ್ಲಿ ಇರ್ತಕ್ಕಂಥದ್ದು. ಇಡೀ ರಾಜ್ಯ ಒಂದು ರೀತಿ ದಿಗ್ಭ್ರಾಂತ ಆಗಿರುವಂತ ಒಂದು ಘಟನೆ. ಯಾಕಂದ್ರೆ ಗಣಪತಿ ಹಬ್ಬ ಒಂದು ಮೆರವಣಿಗೆ, ಅದು ಡಬಲ್ ರೋಡ್ ಇದೆ. ಇಲ್ಲಿ ಸಿಂಗಲ್ ರೋಡ್ ಆದ್ರೆ ಏನೋ ಹೇಳ್ಬೋದು, ಇಲ್ಲಿ ಡಬಲ್ ರೋಡ್ ಇದೆ. ಒಂದ್ ರೋಡ್ ಬಂದ್ ಆಗಿದೆ, ಇನ್ನೊಂದು ರೋಡಲ್ಲಿ ಮಾತ್ರ ವೆಹಿಕಲ್ ಹೋಗೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಕಡೆಯಿಂದ ಕ್ರಾಸ್ ಮಾಡಿ ಇಲ್ಲಿ ಬಂದು ಹೊಡೆದಿದ್ದಾರೆ ಅಂದ್ರೆ ಇದು ನಿಜಕ್ಕೂ ಬಹಳ ಅವರ ಆ ಡ್ರೈವರ್ ಯಾವ ಸ್ಥಿತಿಯಲ್ಲಿ ಇದಾನೋ ಗೊತ್ತಿಲ್ಲ, ಅವನು ಯಾರು, ಅವನು ಏನ್ ಕುಡ್ದಿದ್ನಾ ಇಲ್ಲೋ ಏನು ಗೊತ್ತಿಲ್ಲ. ಬಟ್ ಹೊಡೆದಿರುವಂತದ್ರಿಂದ ಇಷ್ಟು ಸಾವು ನೋವಾಗಿದೆ. ಗಣೇಶನ ಹಬ್ಬದಲ್ಲಾಗಿರುವಂತ ಘಟನೆ ನಿಜಕ್ಕೂ ಬಹಳ ನೋವು ತಂದಿದೆ. ಈಗಾಗಲೇ ಪ್ರಧಾನಮಂತ್ರಿಗಳು ಸಹ ಇದಕ್ಕೆ ಸ್ಪಂದನೆ ಮಾಡಿದ್ದಾರೆ, ರಾಜ್ಯ ಸರ್ಕಾರನೂ ಕೂಡ ಸ್ಪಂದನೆ ಮಾಡಿದ್ದಾರೆ. ನನಗೆ ಅನ್ಸುವಂಥದ್ದು, ಈಗ ಯಾರು ಕುಟುಂಬಗಳು, ಸಣ್ಣ ಸಣ್ಣ ಮಕ್ಕಳು, ಯಾಕಂದ್ರೆ ಭವಿಷ್ಯ ಅವರ ಕುಟುಂಬವನ್ನ ಸಾಕುವಂತ ಜವಾಬ್ದಾರಿ ಆ ಯುವಕರ ಮೇಲಿತ್ತು. ಸೊ ಈ ಕುಟುಂಬಗಳು ಇವತ್ತು ಅನಾಥ ಆಗ್ತಾ ಇದೆ. ಅದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ನಾನೇನು ಇದರಲ್ಲಿ ರಾಜಕಾರಣ ಮಾಡುವಂಥದ್ದು ಒಳ್ಳೇದಲ್ಲ ಇದು. ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ನಾವು ಯಾವ್ಯಾವ್ದಕ್ಕೋ ದುಡ್ಡು ಕೊಟ್ಟಿದ್ದೀರಿ, ನಾವು ಕೇರಳ ಘಟನೆ ಆದಾಗೂ ಕೊಟ್ಟಿದ್ದೀರಿ, ಬೇರೆ ಬೇರೆ ರಾಜ್ಯದಲ್ಲಿ ಘಟನೆಗಳಾದಾಗ ನಮ್ಮ ಸರ್ಕಾರ ನಾವು ದುಡ್ಡು ಕೊಟ್ಟಿದ್ದೀರಿ. ಅಟ್ಲೀಸ್ಟ್ ಒಂದು 25 ಲಕ್ಷ ಆದರೂ ಕೊಟ್ರೆ ಆ ಕುಟುಂಬಗಳಿಗೆ ಒಂದು ಜೀವನಾಧಾರ ಆಗ್ತತೆ, ಬದುಕೋಕೆ ಅವಕಾಶ ಆಗ್ತತೆ. ಸತ್ತಿರೋರು ಬಹಳಷ್ಟು ಜನ ಯುವಕರು ಸತ್ತಿದ್ದಾರೆ. ಗಣಪತಿ ಹಬ್ಬ ಅಂದ್ರೆ ಯುವಕರೇ ಹೆಚ್ಚಾಗಿ ಬರುವಂತದ್ದು, ಯುವಕರು ಮಕ್ಕಳು. ಒಬ್ಬರಂತೂ ಇಂಜಿನಿಯರಿಂಗ್ ವಿದ್ಯಾರ್ಥಿ ಇದ್ದಾನೆ. ಅಂದ್ರೆ ರಾಜ್ಯ ಸರ್ಕಾರ ಒಂದು 25 ಲಕ್ಷ ಕೊಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತೀನಿ. ನಾನು ಜಿಲ್ಲಾಧಿಕಾರಿಗಳಿಗೂ ಮಾತಾಡ್ತೀನಿ, ಈಗ ಪ್ರಪೋಸಲ್ ಮಾಡಿ ಸರ್ಕಾರ ಒಂದು 25 ಲಕ್ಷ ಕೊಡ್ಲಿ ಅವ್ರಿಗೆ. ಮತ್ತೆ ಗಾಯಾಳುಗಳೇನಿದ್ದಾರೆ ಅವರ ಪೂರ್ತಿ ಚಿಕಿತ್ಸೆಯನ್ನ ಈಗಾಗಲೇ ಸರ್ಕಾರ ಭರಿಸ್ತೀನಿ ಅಂತ ಹೇಳಿದ್ದಾರೆ. ನಾನು ಕೂಡ ಅಲ್ಲಿ ಹೋಗಿ ಆಸ್ಪತ್ರೆಗೆ ಭೇಟಿ ಮಾಡ್ತೀನಿ. ಒಟ್ಟಾರೆ ಈ ಘಟನೆ ನಿಜಕ್ಕೂ ಮುಂದೆ ಗಣಪತಿ ಹಬ್ಬ ಮಾಡುವಂತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯನ್ನು ಸ್ವಲ್ಪ, ನಾನೇನು ಆಪಾದನೆ ಮಾಡಲ್ಲ ಇಲ್ಲಿ, ನಾನು ಬಂದಿರೋದು ಆಪಾದನೆ ಮಾಡೋಕ್ಕಲ್ಲ, ನಾನು ಸಾಂತ್ವನ ಹೇಳಕ್ ಬಂದಿದ್ದೀನಿ. ಪೊಲೀಸ್ ಇಲಾಖೆಗಳು ಕೂಡ ಈ ತರದ ಮೆರವಣಿಗೆ ಸಂದರ್ಭದಲ್ಲಿ ಇಷ್ಟೊಂದು ಜೋರಾಗಿ ವೆಹಿಕಲ್ ಬಂದಿದೆ, ಸ್ವಲ್ಪ ಮುಂಜಾಗ್ರತೆ ವಹಿಸಬೇಕಾಗಿತ್ತು. ಅವ್ರನ್ನ ಅಲ್ಲೇ ಸ್ಲೋ ಮಾಡಿದ್ರೆ, ಅವನು ಬರ್ತಾ ಇರುವಾಗೆ ಸ್ಲೋ ಆಗಿದ್ರೆ ಗಾಡಿ ಇಷ್ಟು ಅನಾಹುತ ಆಗ್ತಾ ಇರಲಿಲ್ಲ. ಅದರಿಂದ ಇನ್ನು ಮುಂದೆ ಪೊಲೀಸರು ಎಲ್ಲ ಕಡೆನೂ ಕೂಡ ಈ ಮೆರವಣಿಗೆ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಅಲರ್ಟ್ ಇದ್ದು ವೆಹಿಕಲ್ ಬರುವಂಥದ್ದನ್ನ ಬಹಳ ಸ್ಲೋ ಮಾಡಿ ಅಥವಾ ಸ್ಟಾಪ್ ಮಾಡಿ ನಿಧಾನದಾಗ ಹೋಗೋಕೆ ಅವಕಾಶ ಮಾಡಿಕೊಟ್ರೆ ಇನ್ನಷ್ಟು ಒಳ್ಳೇದಾಗುತ್ತೆ ಅಂತ ನನ್ನ ಭಾವನೆ. ಅದ ಈ ಘಟನೆಯಲ್ಲಿ ಯಾರ್ಯಾರು ಸಾವಾಗಿದೆ ಅವರ ಕುಟುಂಬಕ್ಕೆ ಭಗವಂತ ಆ ನೋವನ್ನ ಭರಿಸುವಂತ ಶಕ್ತಿಯನ್ನ ನೀಡ್ಲಿ. ಸರ್ಕಾರ ನಾವಿರ್ಬೋದು, ಇನ್ನೊಂದು ಸರ್ಕಾರ ಇರ್ಬೋದು, ಯಾರೇ ಸರ್ಕಾರ ಇದ್ರು ಕೂಡ ಈ ತರದ ಒಂದು ಘಟನೆ ಮರುಕಳಿಸಬಾರ್ದು. ಅದಕ್ಕೆ ಸರ್ಕಾರದ ಸರಿಯಾದಂತ ಒಂದು ಸುತ್ತೋಲೆಯನ್ನ ಹೊರಡಿಸ್ಬೇಕು. ಗಣಪತಿ ಮೆರವಣಿಗೆ ಆದಾಗ ಪೊಲೀಸರು ಏನೇನ್ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಒಂದು ಸುತ್ತೋಲೆಯನ್ನ ಇಡೀ ರಾಜ್ಯದಲ್ಲಿ ಹೊರಡಿಸಿದ್ರೆ ಈ ತರದ ಘಟನೆ ಇನ್ ಮುಂದೆ ಆಗಕ್ಕೆ ಅವಕಾಶ ಆಗಲ್ಲ.
ಸರ್, ಇದು
ಅದರಿಂದ ಇದೊಂದು ಎಚ್ಚರಿಕೆ ಗಂಟೆ ಅಂತ ನನ್ಗನ್ಸ್ತತೆ.
ಸರ್, ಸ್ಥಳೀಯರ ಆರೋಪ ಏನಂದ್ರೆ ಇಲ್ಲಿ ಹಂಸ ಹಾಕ್ಬೇಕು ಅಂತ ಒಂದು ಸರ್. ಆಮೇಲೆ ಏನ್ ಮೃತಪಟ್ಟಿದ್ರೆ ಅವರು ಬಹುತೇಕ ಬಡವರ ಮನೆ ಮಕ್ಕಳು ಅಂತ ಹೇಳಿ ಅವ್ರಿಗೆ ಪರಿಹಾರ ಹೆಚ್ಚು ಕೊಡಬೇಕಂತ ಸ್ಥಳೀಯರದ ಒಂದು ಆಗ್ರಹ ಇದೆ ಸರ್.
ಏನಪ್ಪ,
ಏನ್ ಮೃತಪಟ್ಟಿದ್ದಾರೆ ಅವರು ತೀರಾ ಬಡ ಕುಟುಂಬಗಳು, ಅವರಿಗೆ ಪರಿಹಾರ ಜಾಸ್ತಿ ಕೊಡಬೇಕಾಗಿ ರೋಡಿಗೆ ಹಂಸ ಹಾಕ್ಬೇಕು ಅನ್ನೋದು ಇಲ್ಲಿ ಸ್ಥಳೀಯರ ಒತ್ತಾಯ ಆಗಿದೆ ಸರ್.
ಅದನ್ನ ಹೇಳ್ತೀನಿ ನಾನು ಜಿಲ್ಲಾಧಿಕಾರಿ ಜೊತೆ ಈಗ ಮಾತಾಡ್ತೀನಿ, ಮತ್ತೆ SP ಜೊತೆನೂ ಮಾತಾಡ್ತೀನಿ. ಈ ಲಂಪ್ಸ್ ಹಾಕುವಂತದಕ್ಕೆ ಇಮಿಡಿಯೇಟ್ ಆಗಿ ಕ್ರಮ ತೆಗೆದುಕೊಳ್ಳೋಕೆ ನಾನು ಇಲ್ಲೂ ಬಂದಿದ್ದೆ, ನಮ್ಮ ACP ಎಲ್ಲ ಇದ್ದಾರೆ ಇಲ್ಲಿ, ಅವ್ರಿಗೆ ಹೇಳ್ತೀನಿ. ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ಹಂಸ ಹಾಕುವಂತದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ನಮ್ಮ ACP ಅವ್ರಿಗೆ ಹೇಳಿ ಅಷ್ಟು.
ಸರ್, ಮೈಸೂರಲ್ಲಿ CM ಅವರು ಹೇಳಿದ್ದಾರೆ ಸರ್, 5 ಲಕ್ಷಕ್ಕಿಂತ ಹೆಚ್ಚಾಗಿ ಪರಿಹಾರ ಕೊಡ್ಲಿಕ್ಕಾಗಲ್ಲ. ಈಗಾಗಲೇ ಈ ಹಿಂದೆ ಬಿಜೆಪಿ ಇತ್ತು, ಅವ್ರ ಕಾಲದಲ್ಲಿ ಈ ತರದ ಘಟನೆಗಳಾಗಿದೆ, ಹಾಗಾದ್ರೆ ಅವರೇ ಎಷ್ಟು ಪರಿಹಾರ ಕೊಟ್ಟಿದ್ರು ಅನ್ನೋ ಪ್ರಶ್ನೆ ಮಾಡಿದ್ದಾರೆ ಸರ್.
ಅವರೆಷ್ಟು ಪರಿಹಾರ ಕೊಟ್ಟಿದ್ರು?
ನೋಡಪ್ಪ, ಇದರಲ್ಲಿ ನಾನು ರಾಜಕಾರಣ ಮಾಡಕ್ಕೆ ಇಷ್ಟಪಡಲ್ಲ, ಮೊದಲೇ ಹೇಳಿದ್ದೀನಿ. ನಾನು ಮಾನವೀಯತೆ ದೃಷ್ಟಿಯಿಂದ ಒಂದೊಂದು ಕೇಸು ಒಂದೊಂದು ಡಿಫ್ರೆಂಟ್ ಇರ್ತತೆ. ಬಡವರಿದ್ದಾಗ ನಾವು ಸ್ವಲ್ಪ ಸಹಾಯ ಮಾಡಬೇಕು ಉದಾರದಿಂದ. ಏನೋ ಯಾರೋ ಸಾಹುಕಾರದಾಗಿದ್ರೆ ಅದಕ್ಕೆ ನಾವು ಮಾಡಿದ್ರು ನಡೆಯುತ್ತೆ, ಮಾಡದೇ ಇದ್ರು ನಡೆಯುತ್ತೆ. ಅದರಿಂದ ಬಡವರಿರೋದ್ರಿಂದ ಮಾಡಬೇಕು. ಅದನ್ನ ನಾನು ಜಿಲ್ಲಾಧಿಕಾರಿಗಳಿಗೆ ಮಾತಾಡ್ತೀನಿ, ಮಾತಾಡಿ ಆ ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸುವಂತ ವ್ಯವಸ್ಥೆಯನ್ನು
ಆಮೇಲೆ ಸ್ಥಳೀಯರದ್ದು ಇನ್ನೊಂದು ಏನಂದ್ರೆ ಸರ್,
ಅದನ್ನ ನಾನು ಈಗಾಗಲೇ ಹೇಳಿದ್ದೀನಲ್ಲ. ಮುಂದೆ ಈ ತರದ ಘಟನೆ ಆಗದ ರೀತಿಯಾಗಿ ಸರ್ಕಾರ ಒಂದು ಸರ್ಕ್ಯುಲರ್ ಅನ್ನ ಹೊರಡಿಸ್ಬೇಕು. ಮೆರವಣಿಗೆಗಳಾಗೋ ಸಂದರ್ಭದಲ್ಲಿ ಪೊಲೀಸರು ಏನೇನ್ ಮುಂಜಾಗ್ರತೆ ತೆಗೆದುಕೊಳ್ಳಕ್, ಆಗ ಈ ತರದ ಘಟನೆ ಮರುಕಳಿಸಲ್ಲ. ಈಗಲೂ ಅಷ್ಟೇ ಪೊಲೀಸರು ಒಂದು ಅಲ್ಲೇ ಎರಡು ಕಡೆ ನಿಂತಿದ್ರೆ ರೋಡ್ ಬೈ ರೋಡ್ ಅವ್ರೇನ್ ತಿಳ್ಕೊಂಡ್ಬಿಟ್ಟಿದ್ದಾರೆ, ಮಧ್ಯೆ ಬ್ಯಾರಿಕೇಡ್ ಇದೆಯಲ್ಲ, ಯಾರು ಈ ಕಡೆ ಆ ಕಡೆ ಬರಲ್ಲ ಅಂತ ಅವರು ಒಂದು ಇಮ್ಯಾಜಿನೇಷನ್. ಬಟ್ ಅದು ದಾಟಿನೂ ಕೂಡ ಬಂದಿದೆಯಲ್ಲ, ಅದರಿಂದ ಇದ್ರ ಬಗ್ಗೆನೂ ಎಚ್ಚರಿಕೆ ವಹಿಸ್ಬೇಕಾಗ್ತದೆ. ದಾಟಿನೂ ಕೂಡ ಬರ್ಬೋದು ಅನ್ನೋದು ಒಂದು ಎಚ್ಚರಿಕೆಯನ್ನ ಕೂಡ ವಹಿಸ್ಬೇಕಾಗ್ತದೆ. ಅದರಿಂದ ಸರ್ಕಾರ, ನಾನು ಮಾತಾಡ್ತೀನಿ, ಸರ್ಕಾರದ ಹೋಮ್ ಮಿನಿಸ್ಟರ್ ಜೊತೆ ನಾನು ಮಾತಾಡ್ತೀನಿ. ಇಲ್ಲಿ ಜನ ಏನ್ ಹೇಳಿದ್ದಾರೆ, ಜನರ ಭಾವನೆ ಏನಿದೆ, ಜನರ ಭಾವನೆಯನ್ನು ಕೂಡ ನಾನು ಹೋಮ್ ಮಿನಿಸ್ಟರ್ ಜೊತೆ ಮಾತಾಡ್ತೇನೆ. ಮತ್ತೆ ಅದಾದ್ಮೇಲೆ ನಾನು ಅವ್ರು ಆಗಿರೋ ಸಾವಿನ ಮನೆಗೂ ಹೋಗ್ತೀನಿ, ಭೇಟಿ ಆಯ್ತೀನಿ. ಅದಾದ್ಮೇಲೆ ಆಸ್ಪತ್ರೆಗೆ ಹೋಗಿ ಭೇಟಿ ಮಾಡಿ ಅಲ್ಲಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಗಾಯಾಳಿಗೆ ಸರಿಯಾದಂಥ ಚಿಕಿತ್ಸೆ ಸಿಗೋ ರೀತಿ ಅಲ್ಲಿ ಇರುವಂಥ ಡಾಕ್ಟರ್ಗಳಿಗೆ ಇದು ಕೊಡ್ತೀನಿ. ಮತ್ತೆ ಯಾರ್ಯಾರಿಗೆ ಕಷ್ಟ ಆಗುತ್ತೆ ಅದನ್ನೆಲ್ಲ ಮೈಸೂರು ಅಥವಾ ಬೆಂಗಳೂರಿಗೆ ಶಿಫ್ಟ್ ಮಾಡಿ ಅವರಿಗೆ ಸರಿಯಾದಂಥ ವೈದ್ಯಕೀಯ ವ್ಯವಸ್ಥೆ ಕೊಡಬೇಕು. ಅದನ್ನು ಕೂಡ ನಾನು ಜಿಲ್ಲಾಧಿಕಾರಿಗೆ ಅಲ್ಲಿ ಆಸ್ಪತ್ರೆಗೆ ಭೇಟಿ ಮಾಡಿದ್ಮೇಲೆ ಅವರ ಕಂಡೀಷನ್ ನೋಡಿ ನಾನು ಆ ಪೇಷಂಟ್ಸ್ ಯಾರ್ಯಾರು ಇದ್ದಾರೆ, ಅವರ ಬಂಧುಗಳು, ಅವರ ಭಾವನೆಗಳನ್ನು ತಿಳ್ಕೊಂಡು ಜಿಲ್ಲಾಧಿಕಾರಿಗೆ ಹೇಳಿ ಶಿಫ್ಟ್ ಆಗುವಂತ ವ್ಯವಸ್ಥೆಯನ್ನು ಮಾಡಿಸ್ತೀನಿ ನಾನು. ಇದು ಸುಮಾರು 9 ಜನ ಸಾವನ್ನಪ್ಪಿರುವಂಥದ್ದು, ಇನ್ನೂ ಹಲವಾರು ಜನ ಗಾಯಗೊಂಡು ಆಸ್ಪತ್ರೆಯಲ್ಲಿ ಇರ್ತಕ್ಕಂಥದ್ದು. ಇಡೀ ರಾಜ್ಯ ಒಂದು ರೀತಿ ದಿಗ್ಭ್ರಾಂತ ಆಗಿರುವಂತ ಒಂದು ಘಟನೆ. ಯಾಕಂದ್ರೆ ಗಣಪತಿ ಹಬ್ಬ ಒಂದು ಮೆರವಣಿಗೆ, ಅದು ಡಬಲ್ ರೋಡ್ ಇದೆ. ಇಲ್ಲಿ ಸಿಂಗಲ್ ರೋಡ್ ಆದ್ರೆ ಏನೋ ಹೇಳ್ಬೋದು, ಇಲ್ಲಿ ಡಬಲ್ ರೋಡ್ ಇದೆ. ಒಂದ್ ರೋಡ್ ಬಂದ್ ಆಗಿದೆ, ಇನ್ನೊಂದು ರೋಡಲ್ಲಿ ಮಾತ್ರ ವೆಹಿಕಲ್ ಹೋಗೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಕಡೆಯಿಂದ ಕ್ರಾಸ್ ಮಾಡಿ ಇಲ್ಲಿ ಬಂದು ಹೊಡೆದಿದ್ದಾರೆ ಅಂದ್ರೆ ಇದು ನಿಜಕ್ಕೂ ಬಹಳ ಅವರ ಆ ಡ್ರೈವರ್ ಯಾವ ಸ್ಥಿತಿಯಲ್ಲಿ ಇದಾನೋ ಗೊತ್ತಿಲ್ಲ, ಅವನು ಯಾರು, ಅವನು ಏನ್ ಕುಡ್ದಿದ್ನಾ ಇಲ್ಲೋ ಏನು ಗೊತ್ತಿಲ್ಲ. ಬಟ್ ಹೊಡೆದಿರುವಂತ ಇದರಿಂದ ಇಷ್ಟು ಸಾವು ನೋವಾಗಿದೆ. ಗಣೇಶನ ಹಬ್ಬದಲ್ಲಾಗಿರುವಂತ ಘಟನೆ ನಿಜಕ್ಕೂ ಬಹಳ ನೋವು ತಂದಿದೆ. ಈಗಾಗಲೇ ಪ್ರಧಾನಮಂತ್ರಿಗಳು ಸಹ ಇದಕ್ಕೆ ಸ್ಪಂದನೆ ಮಾಡಿದ್ದಾರೆ, ರಾಜ್ಯ ಸರ್ಕಾರನೂ ಕೂಡ ಸ್ಪಂದನೆ ಮಾಡಿದ್ದಾರೆ. ನನಗೆ ಅನ್ಸುವಂಥದ್ದು, ಈಗ ಯಾರು ಕುಟುಂಬಗಳು, ಸಣ್ಣ ಸಣ್ಣ ಮಕ್ಕಳು, ಯಾಕಂದ್ರೆ ಭವಿಷ್ಯ ಅವರ ಕುಟುಂಬವನ್ನ ಸಾಕುವಂತ ಜವಾಬ್ದಾರಿ ಆ ಯುವಕರ ಮೇಲಿತ್ತು. ಸೊ ಈ ಕುಟುಂಬಗಳು ಇವತ್ತು ಅನಾಥ ಆಗ್ತಾ ಇದೆ. ಅದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ನಾನೇನು ಇದರಲ್ಲಿ ರಾಜಕಾರಣ ಮಾಡುವಂಥದ್ದು ಒಳ್ಳೇದಲ್ಲ ಇದು. ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ನಾವು ಯಾವ್ಯಾವ್ದಕ್ಕೋ ದುಡ್ಡು ಕೊಟ್ಟಿದ್ದೀರಿ, ನಾವು ಕೇರಳ ಘಟನೆ ಆದಾಗೂ ಕೊಟ್ಟಿದ್ದೀರಿ, ಬೇರೆ ಬೇರೆ ರಾಜ್ಯದಲ್ಲಿ ಘಟನೆಗಳಾದಾಗ ನಮ್ಮ ಸರ್ಕಾರ ನಾವು ದುಡ್ಡು ಕೊಟ್ಟಿದ್ದೀರಿ. ಅಟ್ಲೀಸ್ಟ್ ಒಂದು 25 ಲಕ್ಷ ಆದರೂ ಕೊಟ್ರೆ ಆ ಕುಟುಂಬಗಳಿಗೆ ಒಂದು ಜೀವನಾಧಾರ ಆಗ್ತತೆ, ಬದುಕೋಕೆ ಅವಕಾಶ ಆಗ್ತತೆ. ಸತ್ತಿರೋರು ಬಹಳಷ್ಟು ಜನ ಯುವಕರು ಸತ್ತಿದ್ದಾರೆ. ಗಣಪತಿ ಹಬ್ಬ ಅಂದ್ರೆ ಯುವಕರೇ ಹೆಚ್ಚಾಗಿ ಬರುವಂತದ್ದು, ಯುವಕರು ಮಕ್ಕಳು. ಒಬ್ಬರಂತೂ ಇಂಜಿನಿಯರಿಂಗ್ ವಿದ್ಯಾರ್ಥಿ ಇದ್ದಾನೆ. ಅಂದ್ರೆ ರಾಜ್ಯ ಸರ್ಕಾರ ಒಂದು 25 ಲಕ್ಷ ಕೊಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತೀನಿ. ನಾನು ಜಿಲ್ಲಾಧಿಕಾರಿಗಳಿಗೂ ಮಾತಾಡ್ತೀನಿ, ಈಗ ಪ್ರಪೋಸಲ್ ಮಾಡಿ ಸರ್ಕಾರ ಒಂದು 25 ಲಕ್ಷ ಕೊಡ್ಲಿ ಅವ್ರಿಗೆ. ಮತ್ತೆ ಗಾಯಾಳುಗಳೇನಿದ್ದಾರೆ ಅವರ ಪೂರ್ತಿ ಚಿಕಿತ್ಸೆಯನ್ನ ಈಗಾಗಲೇ ಸರ್ಕಾರ ಭರಿಸ್ತೀನಿ ಅಂತ ಹೇಳಿದ್ದಾರೆ. ನಾನು ಕೂಡ ಅಲ್ಲಿ ಹೋಗಿ ಆಸ್ಪತ್ರೆಗೆ ಭೇಟಿ ಮಾಡ್ತೀನಿ. ಒಟ್ಟಾರೆ ಈ ಘಟನೆ ನಿಜಕ್ಕೂ ಮುಂದೆ ಗಣಪತಿ ಹಬ್ಬ ಮಾಡುವಂತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯನ್ನು ಸ್ವಲ್ಪ, ನಾನೇನು ಆಪಾದನೆ ಮಾಡಲ್ಲ ಇಲ್ಲಿ, ನಾನು ಬಂದಿರೋದು ಆಪಾದನೆ ಮಾಡೋಕ್ಕಲ್ಲ, ನಾನು ಸಾಂತ್ವನ ಹೇಳಕ್ ಬಂದಿದ್ದೀನಿ. ಪೊಲೀಸ್ ಇಲಾಖೆಗಳು ಕೂಡ ಈ ತರದ ಮೆರವಣಿಗೆ ಸಂದರ್ಭದಲ್ಲಿ ಇಷ್ಟೊಂದು ಜೋರಾಗಿ ವೆಹಿಕಲ್ ಬಂದಿದೆ, ಸ್ವಲ್ಪ ಮುಂಜಾಗ್ರತೆ ವಹಿಸಬೇಕಾಗಿತ್ತು.
ಅವ್ರನ್ನ ಅಲ್ಲೇ ಸ್ಲೋ ಮಾಡಿದ್ರೆ, ಅವನು ಬರ್ತಾ ಇರುವಾಗೆ ಸ್ಲೋ ಆಗಿದ್ರೆ ಗಾಡಿ ಇಷ್ಟು ಅನಾಹುತ ಆಗ್ತಾ ಇರಲ್ಲ. ಅದರಿಂದ ಇನ್ ಮುಂದೆ ಪೊಲೀಸರು ಎಲ್ಲ ಕಡೆನೂ ಕೂಡ ಈ ಮೆರವಣಿಗೆ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಅಲರ್ಟ್ ಇದ್ದು ವೆಹಿಕಲ್ ಬರುವಂತದ್ನ ಬಹಳ ಸ್ಲೋ ಮಾಡಿ ಅಥವಾ ಸ್ಟಾಪ್ ಮಾಡಿ ನಿಧಾನದಾಗ ಹೋಗೋಕೆ ಅವಕಾಶ ಮಾಡಿಕೊಟ್ರೆ ಇನ್ನಷ್ಟು ಒಳ್ಳೇದಾಗುತ್ತೆ ಅಂತ ನನ್ನ ಭಾವನೆ. ಅದ ಈ ಘಟನೆಯಲ್ಲಿ ಯಾರ್ಯಾರು ಸಾವಾಗಿದೆ ಅವರ ಕುಟುಂಬಕ್ಕೆ ಭಗವಂತ ಆ ನೋವನ್ನ ಭರಿಸುವಂತ ಶಕ್ತಿಯನ್ನ ನೀಡ್ಲಿ. ಸರ್ಕಾರ ನಾವಿರ್ಬೋದು, ಇನ್ನೊಂದು ಸರ್ಕಾರ ಇರ್ಬೋದು, ಯಾರೇ ಸರ್ಕಾರ ಇದ್ರು ಕೂಡ ಈ ತರದ ಒಂದು ಘಟನೆ ಮರುಕಳಿಸಬಾರ್ದು. ಅದಕ್ಕೆ ಸರ್ಕಾರದ ಸರಿಯಾದಂತ ಒಂದು ಸುತ್ತೋಲೆಯನ್ನ ಹೊರಡಿಸ್ಬೇಕು. ಗಣಪತಿ ಮೆರವಣಿಗೆ ಆದಾಗ ಪೊಲೀಸರು ಏನೇನ್ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಒಂದು ಸುತ್ತೋಲೆಯನ್ನ ಇಡೀ ರಾಜ್ಯದಲ್ಲಿ ಹೊರಡಿಸಿದ್ರೆ ಈ ತರದ ಘಟನೆ ಇನ್ ಮುಂದೆ ಆಗಕ್ಕೆ ಅವಕಾಶ ಆಗಲ್ಲ.
ಸರ್, ಇದು
ಅದರಿಂದ ಇದೊಂದು ಎಚ್ಚರಿಕೆ ಗಂಟೆ ಅಂತ ನನ್ಗನ್ಸ್ತತೆ.
ಸರ್, ಈಗ
ಸರ್ ಸ್ಥಳೀಯರ ಆರೋಪ ಏನಂದ್ರೆ ಇಲ್ಲಿ ಹಂಸ ಹಾಕ್ಬೇಕು ಅಂತ ಒಂದು ಸರ್. ಆಮೇಲೆ ಏನ್ ಮೃತಪಟ್ಟಿದ್ರೆ ಅವ್ರು ಬಹುತೇಕ ಬಡವ್ರ ಮನೆ ಮಕ್ಕಳು ಅಂತ ಹೇಳಿ ಅವ್ರಿಗೆ ಪರಿಹಾರ ಹೆಚ್ಚು ಕೊಡಬೇಕಂತ ಸ್ಥಳೀಯರದ ಒಂದು ಆಗ್ರಹ ಸರ್.
ಏನಪ್ಪ,
ಏನ್ ಮೃತಪಟ್ಟಿದ್ದಾರೆ ಅವರು ತೀರಾ ಬಡ ಕುಟುಂಬಗಳು, ಅವರಿಗೆ ಪರಿಹಾರ ಜಾಸ್ತಿ ಕೊಡಬೇಕು, ಹಾಗೆ ರೋಡ್ಗೆ ಹಂಸ ಹಾಕ್ಬೇಕು ಅನ್ನೋದು ಇಲ್ಲಿ ಸ್ಥಳೀಯರ ಒತ್ತಾಯ ಆಗಿದೆ ಸರ್.
ಅದನ್ನ ಹೇಳ್ತೀನಿ ನಾನು ಜಿಲ್ಲಾಧಿಕಾರಿ ಜೊತೆ ಈಗ ಮಾತಾಡ್ತೀನಿ, ಮತ್ತೆ SP ಜೊತೆನೂ ಮಾತಾಡ್ತೀನಿ. ಈ ಲಂಪ್ಸ್ ಹಾಕುವಂತದ್ಕೆ ಇಮಿಡಿಯೇಟ್ ಆಗಿ ಕ್ರಮ ತೆಗೆದುಕೊಳ್ಳೋಕೆ ನಾನು ಇಲ್ಲೂ ಬಂದಿದ್ದೆ, ನಮ್ಮ ACP ಎಲ್ಲ ಇದ್ದಾರೆ ಇಲ್ಲಿ, ಅವ್ರಿಗೆ ಹೇಳ್ತೀನಿ. ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ಹಂಸ ಹಾಕುವಂತದ್ಕೆ ವ್ಯವಸ್ಥೆ ಮಾಡಬೇಕು ಅಂತ ನಮ್ಮ ACP ಅವರಿಗೆ ಹೇಳಿ ಅಷ್ಟು.
ಮೈಸೂರಲ್ಲಿ CM ಅವ್ರು ಹೇಳಿದ್ದಾರೆ ಸರ್, 5 ಲಕ್ಷಕ್ಕಿಂತ ಹೆಚ್ಚಾಗಿ ಪರಿಹಾರ ಕೊಡ್ಲಿಕ್ಕಾಗಲ್ಲ. ಈಗಾಗಲೇ ಈ ಹಿಂದೆ ಬಿಜೆಪಿ ಇತ್ತು, ಅವ್ರ ಕಾಲದಲ್ಲಿ ಈ ತರದ ಘಟನೆಗಳಾಗಿದೆ, ಹಾಗಾದ್ರೆ ಅವರೇ ಎಷ್ಟು ಪರಿಹಾರ ಕೊಟ್ಟಿದ್ರು ಅನ್ನೋ ಪ್ರಶ್ನೆ ಮಾಡಿದ್ದಾರೆ ಸರ್.
ಅವರೆಷ್ಟು ಪರಿಹಾರ ಕೊಟ್ಟಿದ್ರು ಅಂತ.
ನೋಡಪ್ಪ, ಇದರಲ್ಲಿ ನಾನು ರಾಜಕಾರಣ ಮಾಡಕ್ಕೆ ಇಷ್ಟಪಡಲ್ಲ, ಮೊದಲೇ ಹೇಳಿದ್ದೀನಿ. ನಾನು ಮಾನವೀಯತೆ ದೃಷ್ಟಿಯಿಂದ ಒಂದೊಂದು ಕೇಸು ಒಂದೊಂದು ಡಿಫ್ರೆಂಟ್ ಇರ್ತದೆ. ಬಡವರಿದ್ದಾಗ ನಾವು ಸ್ವಲ್ಪ ಸಹಾಯ ಮಾಡಬೇಕು ಉದಾರದಿಂದ. ಏನೋ ಯಾರೋ ಸಾಹುಕಾರದಾಗಿದ್ರೆ ಅದಕ್ಕೆ ನಾವು ಮಾಡಿದ್ರು ನಡೆಯುತ್ತೆ, ಮಾಡದೇ ಇದ್ರು ನಡೆಯುತ್ತೆ. ಅದರಿಂದ ಬಡವರಿರೋದ್ರಿಂದ ಮಾಡಬೇಕು. ಅದನ್ನ ನಾನು ಜಿಲ್ಲಾಧಿಕಾರಿಗಳಿಗೆ ಮಾತಾಡ್ತೀನಿ, ಮಾತಾಡಿ ಆ ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸುವಂತ ವ್ಯವಸ್ಥೆಯನ್ನು
ಆಮೇಲೆ ಸ್ಥಳೀಯರದ್ದು ಇನ್ನೊಂದು ಏನಂದ್ರೆ ಸರ್,
ಅದನ್ನ ನಾನು ಈಗಾಗಲೇ ಹೇಳಿದ್ದೀನಲ್ಲ. ಮುಂದೆ ಈ ತರದ ಘಟನೆ ಆಗದ ರೀತಿಯಾಗಿ ಸರ್ಕಾರ ಒಂದು ಸರ್ಕ್ಯುಲರ್ ಅನ್ನ ಹೊರಡಿಸ್ಬೇಕು. ಮೆರವಣಿಗೆಗಳಾಗೋ ಸಂದರ್ಭದಲ್ಲಿ ಪೊಲೀಸರು ಏನೇನ್ ಮುಂಜಾಗ್ರತೆ ತೆಗೆದುಕೊಳ್ಳಕ್, ಆಗ ಈ ತರದ ಘಟನೆ ಮರುಕಳಿಸಲ್ಲ. ಈಗಲೂ ಅಷ್ಟೇ ಪೊಲೀಸರು ಒಂದು ಅಲ್ಲೇ ಎರಡೂ ಕಡೆ ನಿಂತಿದ್ರೆ ರೋಡ್ ರೋಡ್ ಅವ್ರೇನ್ ತಿಳ್ಕೊಂಡ್ಬಿಟ್ಟಿದ್ದಾರೆ, ಮಧ್ಯೆ ಬ್ಯಾರಿಕೇಡ್ ಇದೆಯಲ್ಲ, ಯಾರು ಈ ಕಡೆ ಆ ಕಡೆ ಬರಲ್ಲ ಅಂತ ಅವರು ಒಂದು ಇಮ್ಯಾಜಿನೇಷನ್. ಬಟ್ ಅದು ದಾಟಿನೂ ಕೂಡ ಬಂದಿದೆಯಲ್ಲ, ಅದರಿಂದ ಇದ್ರ ಬಗ್ಗೆನೂ ಎಚ್ಚರಿಕೆ ವಹಿಸ್ಬೇಕಾಗ್ತದೆ. ದಾಟಿನೂ ಕೂಡ ಬರ್ಬೋದು ಅನ್ನೋದು ಒಂದು ಎಚ್ಚರಿಕೆಯನ್ನ ಕೂಡ ವಹಿಸ್ಬೇಕಾಗ್ತದೆ. ಅದರಿಂದ ಸರ್ಕಾರ, ನಾನು ಮಾತಾಡ್ತೀನಿ, ಸರ್ಕಾರದ ಹೋಮ್ ಮಿನಿಸ್ಟರ್ ಜೊತೆ ನಾನು ಮಾತಾಡ್ತೀನಿ. ಇಲ್ಲಿ ಜನ ಏನ್ ಹೇಳಿದ್ದಾರೆ, ಜನರ ಭಾವನೆ ಏನಿದೆ, ಜನರ ಭಾವನೆಯನ್ನು ಕೂಡ ನಾನು ಹೋಮ್ ಮಿನಿಸ್ಟರ್ ಜೊತೆ ಮಾತಾಡ್ತೇನೆ. ಮತ್ತೆ ಅದಾದ್ಮೇಲೆ ನಾನು ಅವರು ಆಗಿರೋ ಸಾವಿನ ಮನೆಗೂ ಹೋಗ್ತೀನಿ, ಭೇಟಿ ಆಯ್ತೀನಿ. ಅದಾದ್ಮೇಲೆ ಆಸ್ಪತ್ರೆಗೆ ಹೋಗಿ ಭೇಟಿ ಮಾಡಿ ಅಲ್ಲಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಗಾಯಾಳಿಗೆ ಸರಿಯಾದಂಥ ಚಿಕಿತ್ಸೆ ಸಿಗೋ ರೀತಿ ಅಲ್ಲಿ ಇರುವಂತಹ ಡಾಕ್ಟರ್ಗಳಿಗೆ ಇದು ಕೊಡ್ತೀನಿ. ಮತ್ತೆ ಯಾರ್ಯಾರಿಗೆ ಕಷ್ಟ ಆಗುತ್ತೆ ಅದನ್ನೆಲ್ಲ ಮೈಸೂರು ಅಥವಾ ಬೆಂಗಳೂರಿಗೆ ಶಿಫ್ಟ್ ಮಾಡಿ ಅವರಿಗೆ ಸರಿಯಾದಂಥ ವೈದ್ಯಕೀಯ ವ್ಯವಸ್ಥೆ ಕೊಡಬೇಕು. ಅದನ್ನು ಕೂಡ ನಾನು ಜಿಲ್ಲಾಧಿಕಾರಿಗೆ ಅಲ್ಲಿ ಆಸ್ಪತ್ರೆಗೆ ಭೇಟಿ ಮಾಡಿದ್ಮೇಲೆ ಅವರ ಕಂಡೀಷನ್ ನೋಡಿ ನಾನು ಆ ಪೇಷಂಟ್ಸ್ ಯಾರ್ಯಾರು ಇದ್ದಾರೆ, ಅವರ ಬಂಧುಗಳು, ಅವರ ಭಾವನೆಗಳನ್ನು ತಿಳ್ಕೊಂಡು ಜಿಲ್ಲಾಧಿಕಾರಿಗೆ ಹೇಳಿ ಶಿಫ್ಟ್ ಆಗುವಂಥ ವ್ಯವಸ್ಥೆಯನ್ನು ಮಾಡಿಸ್ತೀನಿ ನಾನು.